ನಕಲಿ ಸಿಬಿಐ ಡಿಸಿಪಿ ಅಧಿಕಾರಿ ಬಂಧನ. ಡಿಸಿಪಿ ಅಧಿಕಾರಿ ಅಂತ ಹೇಳಿ ಪೊಲೀಸರಿಗೆ ಆವಾಜ್. ಪೊಲೀಸರಿಗೆ ಆವಾಜ್ ಹಾಕ್ತಿದ್ದ ಭೂಪ ಈಗ ಅರೆಸ್ಟ್. ಅಪ್ಪು ಬಸಯ್ಯ ಹಿರೇಮಠ್ ಪೊಲೀಸರ ಅತಿಥಿ. ಬಂಧಿತ ಅಪ್ಪು ಹಿರೇಮಠ್ ಮೂಲತಃ ನಾವಲಗಿ ಗ್ರಾಮದ ನಿವಾಸಿ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ನಾವಲಗಿ ಗ್ರಾಮ. ಪೊಲೀಸರಿಗೆ ಆವಾಜ್ ಹಾಕ್ತಿದ್ದ ಆಡಿಯೋ ವೈರಲ್. ಪೊಲೀಸ್ ಇಲಾಖೆಗೆ ಸರ್ಕಾರ ಪೂರೈಸಿದ 948080 ಸೀರೀಸ್ನ ನಂಬರ್ ಮಾದರಿಯಲ್ಲೇ 9480802997 ಸಿಮ್ ನಂಬರ್ನಿಂದ ಪೊಲೀಸರಿಗೆ ಫೋನ್ ಕರೆ. ರಾಜ್ಯದಲ್ಲಿರುವ ಹಲವು ಜಿಲ್ಲೆಗಳಲ್ಲಿ ಫೋನ್ ಮಾಡಿ ವಂಚನೆ ಮಾಡ್ತಿದ್ದ ಆರೋಪ. ಶಿವಮೊಗ್ಗ, ಬೆಳಗಾವಿ, ಜಮಖಂಡಿಯಲ್ಲಿ ಕೇಸ್ ದಾಖಲು ಬಗ್ಗೆ ಮಾಹಿತಿ. ಆವಾಗಲೂ ಅರೆಸ್ಟ್ ಆಗಿ ಜಾಮೀನು ಮೇಲೆ ಬಿಡುಗಡೆ ಆಗಿದ್ದ ಅಪ್ಪು ಹಿರೇಮಠ್ ಮತ್ತೆ ಇದೀಗ ಹಳೆ ಚಾಳಿ ಮುಂದುವರೆಸಿ ಆವಾಜ್ಗೆ ಯತ್ನಿಸಿ ಪೊಲೀಸರ ಅತಿಥಿಯಾದ ಅಪ್ಪು. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಫೋನ್ ಕರೆ ಮಾಡಿ ವಂಚಿಸುತ್ತಿದ್ದ ಆರೋಪ. ಬನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕಲಂ 204, 318/2, 319/2, 352 BNS ಪ್ರಕರಣ ದಾಖಲು. ವರದಿ ದಿಲೀಪ್ ಎಸ್ ಕಾಂಬ್ಳೆ, ಬಾಗಲಕೋಟೆ. ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.